ಹಾಯ್, ಎಲ್ಲರಿಗೂ ನಮಸ್ಕಾರ. ಅಂಗನವಾಡಿಯಲ್ಲಿ ಕೊಡ್ತಿದ್ದಂಥ ಈ ಒಂದು ಆರ್ಗಾನಿಕ್ ಬೆಲ್ಲವನ್ನು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಥಗಿತಗೊಳಿಸಿದಾರಂತೆ. ಯಾಕೆ ಅಂತ ಅಂದರೆ, ಇದರಲ್ಲಿ ಜಾಸ್ತಿನ ನಾರಿನಂಶ ಇದ್ದು, ಇದು ತುಂಬ ಕಪ್ಪಾಗಿದ್ದು, ಇದು ಆರ್ಗಾನಿಕ್ ಬೆಲ್ಲ ಮಕ್ಕಳಿಗೆ ಹಾಗೆ ಗರ್ಭಿಣಿ ಸ್ತ್ರೀಯರಿಗೆ ಇದು ಆರೋಗ್ಯಕರವಾಗಿರೋದಿಲ್ಲ ಅಂತ ಹೇಳಿ ತುಂಬ ಕೂಗಾಡಿ ಇದನ್ನು ಸ್ಥಗಿತಗೊಳಿಸಿ ಮುಂದಿನ ತಿಂಗಳಿಂದ ಉಂಡೆ ಬೆಲ್ಲವನ್ನು ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರಂತೆ. ಸೊ ಪ್ಲೀಸ್, ನಾನು ಕೇಳೋದಿದು ಒಂದೇ, ಏನು ಅಂತಂದರೆ, ಇಷ್ಟು ದಿವಸ ಲ್ಯಾಬಿನ ಟೆಸ್ಟಿಗೆ ಹೋಗದೆ, ಅದು ಆರೋಗ್ಯಕರವಾಗಿದೆಯೋ ಇಲ್ಲೋ ಅಂತ ಟೆಸ್ಟ್ ಮಾಡದೇ ಯಾರೋ 7 ತಿಂಗಳು ನಮ್ಮ ಮಕ್ಕಳು ಈ ಬೆಲ್ಲನ ತಿಂದುಬಿಟ್ಟಿದ್ದಾರೆ. ದಯವಿಟ್ಟು ಈ ಉಂಡೆ ಬೆಲ್ಲನಾದರೂ ಫಸ್ಟು ಲ್ಯಾಬ್ ಟೆಸ್ಟಿಗೆ ಕಳಿಸಿ, ಇದು ಆರೋಗ್ಯಕರನೋ ಅಲ್ವೋ ಅಂತ ಹೇಳಿ ಮೊದಲೇ ಪರಿಶೀಲನೆ ಮಾಡಿ ಆಮೇಲೆ ಕಳಿಸ್ಕೊಡಿ. ಯಾಕೆ ಅಂತ ಅಂದರೆ, ಇವಾಗ ಉಂಡೆ ಬೆಲ್ಲದಲ್ಲೂ ತುಂಬ ಸಕ್ಕರೆ, ಶುಗರ್ ಮಿಕ್ಸ್ ಆಗಿದೆ, ಹಾಗೆ ಕಲ್ಲು ಮಿಕ್ಸ್ ಆಗಿರುವಂಥದ್ದು ಬಂದಿರುತ್ತೆ. ಸೊ ಅದಾದಮೇಲೆ ಕ್ರಮ ಕೈಗೊಳ್ಳೋಕ್ಕಿಂತ ಮುಂಚೆ ಫಸ್ಟು ಅದನ್ನು ನೀವು ಆರೋಗ್ಯಕರನೋ ಅಲ್ವೋ ಅಂತ ನೋಡಿ ಆಮೇಲೆ ಕಳಿಸ್ಕೊಡಿ.